ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveeninfoworld. ಸ್ನೇಹಿತರೆ, ಸೊ ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅತ್ಯಂತ ಪ್ರಮುಖವಾಗಿ ಮೈಸೂರು ವಿಭಾಗದ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಬೆಂಗಳೂರು ವಿಭಾಗದಲ್ಲಿ ಕಂಡುಬರುವ ಪ್ರಮುಖ ಜಿಲ್ಲೆಗಳ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಇವತ್ತು ಮೈಸೂರು ವಿಭಾಗದಲ್ಲಿ ಕಂಡುಬರುವ ಪ್ರಮುಖವಾದ ಎಂಟು ಜಿಲ್ಲೆಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಸೊ ಬನ್ನಿ, ಈ ಒಂದು ಮೈಸೂರು ವಿಭಾಗದಲ್ಲಿ ಪ್ರಮುಖವಾಗಿ ಎಂಟು ಜಿಲ್ಲೆಗಳಾಗಿ ಕಂಡುಬರ್ತವೆ ಸ್ನೇಹಿತರೆ. ಅವುಗಳೆಂದರೆ ಇಲ್ಲಿ ಪ್ರಮುಖವಾಗಿ ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಚಾಮರಾಜನಗರ, ಕೊಡಗು. ಈ ಎಂಟು ಜಿಲ್ಲೆಗಳು ಪ್ರಮುಖವಾಗಿ ಮೈಸೂರು ವಿಭಾಗದ ಒಂದು ಪ್ರಮುಖವಾದ ಜಿಲ್ಲೆಗಳಾಗಿ ನಾವು ಇಲ್ಲಿ ತಿಳ್ಕೋಬಹುದು. ನಂತರ ಈ ಒಂದು ಮೈಸೂರು ವಿಭಾಗದ ಚಾರಿತ್ರಿಕ ಹಿನ್ನೆಲೆ ಯಾವ ರೀತಿ ಇತ್ತು ಬನ್ನಿ. ಈ ಒಂದು ಮೈಸೂರು ವಿಭಾಗದಲ್ಲಿ ಪ್ರಮುಖವಾಗಿ ಗಂಗರ ಕಾಲದಿಂದ ಈ ಒಂದು ಮೈಸೂರಿನ ಇತಿಹಾಸವು ಆರಂಭವಾಯಿತು. ಗಂಗರ ಕಾಲದಿಂದ ಈ ಒಂದು ಮೈಸೂರು ವಿಭಾಗವು ಇತಿಹಾಸವು ಆರಂಭವಾಯಿತು. ತಲಕಾಡು ಎಂಬ ಒಂದು <clears throat> ಊರು ಗಂಗರ ರಾಜಧಾನಿ ಆಗಿತ್ತು. ನಂತರ ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು ಮೈಸೂರನ್ನು ಆಳ್ವಿಕೆ ನಡೆಸಿದರು. ಈ ಒಂದು ಮೈಸೂರು ಶತಮಾನಗಳ ಕಾಲ ಈ ಒಂದು ಮೈಸೂರನ್ನು ಶತಮಾನಗಳ ಕಾಲ ಒಡೆಯರ್ ಎಂಬ ಒಂದು ಕುಟುಂಬ ಆಳ್ವಿಕೆಯನ್ನು ನಡೆಸುತ್ತಿದ್ದರು. ಕೆಲವು ವರ್ಷಗಳ ಕಾಲ ಅದು ಹೈದರಾಲಿ ಮತ್ತು ಅವರ ಮಗ ಟಿಪ್ಪು ಸುಲ್ತಾನ್ ರವರ ಆಡಳಿತದಲ್ಲಿ ವಶದಲ್ಲಿತ್ತು. ಮೈಸೂರು ಎಂಬ ಎಂಬುದು ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ ಅವರ ವಶದಲ್ಲಿತ್ತು. ಹಿಂದಿನಿಂದಲೂ ಮೈಸೂರನ್ನು ಮಹಿಷನಾಡು ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಈ ಒಂದು ಮಹಿಷನಾಡು ಎಂಬ ಹೆಸರು ಯಾವ ರೀತಿ ಬಂತು ಎಂದು ತಿಳ್ಕೊಳ್ಬೇಕಾದ್ರೆ, ತಾಯಿ ಚಾಮುಂಡೇಶ್ವರಿ ದೇವಿ ಮಹಿಷಾಸುರನನ್ನು ಕೊಂದ ಒಂದು ಸ್ಥಳವನ್ನು ಮಹಿಷನಾಡು ಎಂದು ಕರೆಯಲಾಗುತ್ತದೆ. ಅದನ್ನು ಹಿಂದಿನಿಂದಲೂ ಮಹಿಷನಾಡು ಎಂದು ಮೈಸೂರನ್ನು ಕರೆಯುತ್ತಿದ್ದರು ಸ್ನೇಹಿತರೆ. ಸೊ ಈ ಒಂದು ಮಹಿಷಾಸುರನನ್ನು ಕೊಂದಳವೇ ಸ್ಥಳವೇ ಒಂದು ಮೈಸೂರಾಗಿರುತ್ತದೆ ಮೈಸೂರಾಗಿರುತ್ತದೆ. ಯದುರಾಯ ಇವರು ಒಡೆಯರ್ ಮನೆತನದ ಮೊದಲ ಅರಸರು. ಚಿಕ್ಕದೇವರಾಜ ಒಡೆಯರ್ ಅವರು ಪ್ರಸಿದ್ಧ ದೊರೆ. ಮತ್ತು ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ಅರವತ್ತೊಂದರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ಈ ಒಂದು ಮೈಸೂರನ್ನು ಆಳ್ವಿಕೆಯನ್ನು ನಡೆಸುತ್ತಾರೆ. ನಂತರ ಈ ಈ ಒಂದು ಟಿಪ್ಪು ಸುಲ್ತಾನ್ರವರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರ ಜೊತೆಗೆ ಯುದ್ಧವನ್ನು ಮಾಡಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ನಂತರ ಬ್ರಿಟಿಷರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಆಡಳಿತವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಾರೆ. ನಂತರ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಈ ಒಂದು ಆಳ್ವಿಕೆಯನ್ನು ಒಡೆಯರ ವಶಕ್ಕೆ ನೀಡಿದರು. ಬ್ರಿಟಿಷರೇ ಒಡೆಯರ ವಶಕ್ಕೆ ನೀಡಿರುತ್ತಾರೆ. ನಂತರ ಇಲ್ಲಿ ಇಪ್ಪತ್ತನೇ ಶತಮಾನದ ಆದಿಭಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಒಂದು ಮೈಸೂರು ವಿಭಾಗಕ್ಕೆ ಪ್ರವೇಶ ಮಾಡುತ್ತಾರೆ. ಅವರು ಈ ಒಂದು ಮೈಸೂರು ವಿಭಾಗವನ್ನು ಆಳ್ವಿಕೆ ಮಾಡುತ್ತಾರೆ.
ನಂತರ ಈ ಒಂದು ಕೊಡಗು ಪ್ರದೇಶವನ್ನು ಹಾಲೇರಿ ಮನೆತನದವರು ಆಳ್ವಿಕೆಯನ್ನು ಮಾಡುತ್ತಾರೆ. ಈ ಒಂದು ಕೊಡಗು ಪ್ರದೇಶವನ್ನು ಹಾಲೇರಿ ಮನೆತನದವರು ಆಳ್ವಿಕೆ ಮಾಡುತ್ತಾರೆ. ಬಿದನೂರು ಇವರ ರಾಜಧಾನಿಯಾಗಿತ್ತು. ಈ ಒಂದು ಮನೆ ಮನೆತನದಲ್ಲಿ ದೊಡ್ಡ ವೀರಪ್ಪ ಪ್ರಸಿದ್ಧ ದೊರೆಯಾಗಿದ್ದರು ಮತ್ತು ಚಿಕ್ಕ ವೀರರಾಜ ಕೊನೆಯ ಅರಸರಾಗಿದ್ದರು. ನಂತರ ಸ್ವತಂತ್ರದ ನಂತರ ಕೊಡಗು ಪ್ರತ್ಯೇಕವಾಗಿ ಒಂದು ರಾಜ್ಯವಾಗಿ ವಿಂಗಡಣೆಯಾಯಿತು. ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಜಿಲ್ಲೆಯಾಗಿ ಕೊಡಗನ್ನು ವಿಲೀನಗೊಳಿಸಿಕೊಳ್ಳುತ್ತಾರೆ ಸ್ನೇಹಿತರೆ. ಸೊ ಬನ್ನಿ ನಂತರ ಇಲ್ಲಿ ಕರ್ನಾಟಕ ಕರಾವಳಿ ಪ್ರದೇಶವನ್ನು ತುಳುನಾಡು ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಇದು ಬಹಳ ಇಂಪಾರ್ಟೆಂಟ್ ಆಗಿದೆ ಐತೆ. ತುಳುನಾಡು, ಕರ್ನಾಟಕದ ಕರಾವಳಿ ಪ್ರದೇಶವನ್ನು ತುಳುನಾಡು ತುಳುನಾಡು ಎಂದು ಕರೆಯಲಾಗುತ್ತದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಎರಡನ್ನೂ ಒಳಗೊಂಡಿದೆ. ಅಳುಪ ಮನೆತನದ ಅರಸರು ಏಳರಿಂದ ಹದಿನಾಲ್ಕನೇ ಶತಮಾನದವರೆಗೆ ಈ ಒಂದು ತುಳುನಾಡನ್ನು ಆಳ್ವಿಕೆ ನಡೆಸುತ್ತಾರೆ. ಮತ್ತು ಈ ಒಂದು ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಕೆನರಾ ಎಂದು ಕರೆಯುತ್ತಿದ್ದರು. ಈ ಪ್ರದೇಶವನ್ನು ಸಾವಿರದ ಎಂಟುನೂರ ಒಂದರಲ್ಲಿ ವಶಪಡಿಸಿಕೊಳ್ಳುತ್ತಾರೆ. ಬ್ರಿಟಿಷರ ಕರಾವಳಿಯನ್ನು ಸಾವಿರದ ಎಂಟುನೂರ ಅರವತ್ತರಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ಎರಡು ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ ವಿಭಜನೆ ಮಾಡಲಾಗುತ್ತದೆ. ನಂತರ ಸಾವಿರದ ಏಳ್ನೂ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉಡುಪಿ ಜಿಲ್ ಜಿಲ್ಲೆಯನ್ನು ರಚಿಸಲಾಗ ರಚನೆ ಮಾಡಲಾಗುತ್ತದೆ ಸ್ನೇಹಿತರೆ. ನಂತರ ಈ ಒಂದು ಮೈಸೂರು ವಿಭಾಗದ ಪ್ರಾಕೃತಿಕ ಪ್ರಾಕೃತಿಕ ಸಂಪನ್ಮೂಲ ಯಾವ ರೀತಿ ಇತ್ತು ಬನ್ನಿ ನೋಡೋಣ. ಮಂಡ್ಯ, ಮೈಸೂರು ಇವು ಹವಾಮಾನಕ್ಕೆ ಹೋಲಿಸಿದರೆ ಒಣ ಹವಾಮಾನದಿಂದ ಕೂಡಿದ ಒಂದು ಪ್ರಮುಖವಾದ ಜಿಲ್ಲೆಗಳಾಗಿವೆ. ಮತ್ತು ಈ ಒಂದು ಮೈಸೂರು ವಿಭಾಗದಲ್ಲಿ ಉಡುಪಿಯು ಹೆಚ್ಚು ಮಳೆಯನ್ನು ಹೊಂದಿದರೆ ಮಂಡ್ಯ ಜಿಲ್ಲೆಯು ಅತಿ ಕಡಿಮೆ ಮಳೆಯನ್ನು ಹೊಂದಿರುತ್ತದೆ ಸ್ನೇಹಿತರೆ. ಮತ್ತು ಇಲ್ಲಿ ಭಾರತದಲ್ಲಿ ಕಾಫಿಯನ್ನು ಮೊಟ್ಟ ಮೊದಲು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೆಳೆಯಲಾಗುತ್ತದೆ. ಮತ್ತು ಇಲ್ಲಿ ಈ ಒಂದು ಮೈಸೂರು ವಿಭಾಗದಲ್ಲಿ ಪ್ರಮುಖವಾಗಿ ಕಂಡುಬರುವ ಪ್ರಸಿದ್ಧ ಬೆಟ್ಟಗಳೆಂದರೆ ಸುಬ್ರಹ್ಮಣ್ಯ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಮಲೈ ಮಹದೇಶ್ವರ ಬೆಟ್ಟ, ಬಿಳಿಯ ರಂಗನ ಬೆಟ್ಟ, ಮುಳ್ಳಯ್ಯನಗಿರಿ, ಕೆಮ್ಮನಗುಂಡಿ, ಚಾಮುಂಡಿ ಬೆಟ್ಟ, ಶ್ರವಣಬೆಳಗೊಳದ ಚಂದ್ರಗಿರಿ ಮತ್ತು ಇಂದ್ರಗಿರಿ ಇವು ಪ್ರಮುಖವಾಗಿ ಕಂಡುಬರುವಂತಹ ಪ್ರಮುಖ ಬೆಟ್ಟಗಳಾಗಿವೆ. ಮತ್ತು ಈ ಒಂದು ಮಂಡ್ಯ ಜಿಲ್ಲೆಯ ಬನ್ನೂರು ಎಂಬ ಒಂದು ಸ್ಥಳದಲ್ಲಿ ಟಗರು ತಳಿ, ಇದು ಪ್ರಮುಖವಾದ ಒಂದು ಪಾಯಿಂಟ್ಸ್ ಆಗಿದೆ. ಟಗರು ತಳಿ ಕಂಡುಬರುತ್ತದೆ. ಮತ್ತು ಈ ಒಂದು ಮೈಸೂರು ವಿಭಾಗದಲ್ಲಿ ಪ್ರಮುಖವಾಗಿ ಕಂಡುಬರುವ ನದಿಗಳೆಂದರೆ ಕಾವೇರಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ಕುಮಾರಧಾರ, ವೇದಾವತಿ, ಕಪಿಲ, ಯಗಚಿ, ಗಂಗೊಳ್ಳಿ ಮುಂತಾದವುಗಳು ಪ್ರಮುಖವಾಗಿ ಕಂಡುಬರುತ್ತದೆ. ಮತ್ತು ಇಲ್ಲಿ ಗಗನಚುಕ್ಕಿ, ಭರಚುಕ್ಕಿ, ಅಬ್ಬೆ ಜಲಪಾತ, ಇರ್ಪು ಜಲಪಾತ ಮುಂತಾದ ಜಲಪಾತಗಳು ಪ್ರಮುಖವಾಗಿ ಕಂಡುಬರುತ್ತದೆ. ಮೈಸೂರು ಜಿಲ್ಲೆಯಲ್ಲಿ ಫೆಲ್ಸೈಟ್ ಫೆಲ್ಸೈಟ್ ಅದಿರು ಪ್ರಮುಖವಾಗಿ ಕಂಡುಬರುತ್ತದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳಾಗಿವೆ. ಈ ಜಿಲ್ಲೆಗಳು ಸಮುದ್ರ ಮೀನುಗಾರಿಕೆಗೆ ಹೆಸರುವಾಸಿಯಾಗಿದೆ. ಕೊಡಗು, ಚಿಕ್ಕಮಗಳೂರು, ಮೈಸೂರು ಮರಗಳ ದಿಮ್ಮಿಗಳ ಮಾರಾಟ ಕೇಂದ್ರಗಳಾಗಿವೆ.
ಮತ್ತು ಇಲ್ಲಿ ಅರಣ್ಯಗಳು, ವನ್ಯಮೃಗಧಾಮಗಳು, ರಾಷ್ಟ್ರೀಯ ಉದ್ಯಾನಗಳು ಪ್ರಮುಖವಾಗಿ ಕಂಡುಬರ್ತವೆ. ಯಾವುವು ಎಂದರೆ ಜೇನುಕುರುಬ, ಇದು ಹೆಚ್ಚು ಜನಸಂಖ್ಯೆಯ ಒಂದು ಬುಡಕಟ್ಟು ಜನಾಂಗವಾಗಿದೆ. ಇದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಮತ್ತು ಕೊರಗ ಬುಡಕಟ್ಟು, ಇದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕಂಡುಬರ್ತಾರೆ. ಇವು ಹಿಂದುಳಿದ ಒಂದು ಸಮುದಾಯ ಎಂದು ಹೇಳಲಿಕ್ಕೆ ಸಾಧ್ಯವಾಗುತ್ತದೆ. ಮತ್ತು ಇಲ್ಲಿ ಮಲೆಕುಡಿಯರು, ಇದು ಕೊಡಗು ಕೊಡಗು ದಕ್ಷಿಣ ಕನ್ನಡ ದಲ್ಲಿ ಪ್ರಮುಖವಾಗಿ ಕಂಡುಬರುತ್ತಾರೆ ಸ್ನೇಹಿತರೆ. ಮತ್ತು ಈ ಸೋಲಿಗರು, ಇವರು ಚಾಮರಾಜನಗರ. ರಾಜ್ಯದಲ್ಲಿ ಪ್ರಮುಖವಾಗಿ ಐದು ಹುಲಿ ಸಂರಕ್ಷಣಾ ವಿಭಾಗಗಳಿವೆ. ಮತ್ತು ಈ ಒಂದು ಮೈಸೂರು ಇಲ್ಲಿ ಪ್ರಮುಖವಾಗಿ ಉದ್ಯಾನವನಗಳು ಯಾವ್ಯಾವ ಕಂಡುಬರ್ತವೆ ಅಂದರೆ ರಾಜೀವ್ ಗಾಂಧಿ ಮತ್ತು ನಾಗರಹೊಳೆ ಉದ್ಯಾನವನ, ಚಾಮರಾಜನಗರದಲ್ಲಿ ಪ್ರಮುಖವಾಗಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತದೆ ಸ್ನೇಹಿತರೆ. ಮತ್ತು ಈ ಒಂದು ಮೈಸೂರು ವಿಭಾಗದಲ್ಲಿ ಕೃಷಿ ಮತ್ತು ಉದ್ದಿಮೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಸಾಧನೆ ಮಾಡಿದ್ದಾರೆ ಎಂಬುದನ್ನು ನಾವು ಇಲ್ಲಿ ನೋಡೋಣ. ಮೈಸೂರು ಜಿಲ್ಲೆಯು ರೇಷ್ಮೆ ಬೆಳೆಗೆ ಸಂಬಂಧಿಸಿದರೆ ಕೊಡಗು, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳು ಕಾಫಿ ತೋಟಗಳಿಗೆ ಸಂಬಂಧಪಟ್ಟಿದ್ದಾಗಿರುತ್ತದೆ ಸ್ನೇಹಿತರೆ. ಮಂಡ್ಯ ಜಿಲ್ಲೆಯು ಕಬ್ಬು ಅಂದರೆ ಸಕ್ಕರೆಗೆ ಸಂಬಂಧಪಟ್ಟಿದ್ದಾಗಿರುತ್ತದೆ. ಮತ್ತು ಇಲ್ಲಿ ಕನ್ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಗೋಡಂಬಿ, ಮೆಣಸು, ಏಲಕ್ಕಿ ಪ್ರಮುಖವಾಗಿ ಇಲ್ಲಿ ಬೆಳೀತಾರೆ. ಈ ಒಂದು ವಿಭಾಗದಲ್ಲಿ ಪ್ರಮುಖವಾಗಿ ನಾಲ್ಕು ಯೋಜನೆಗಳು ಕಂಡುಬರ್ತವೆ. ಕೃಷ್ಣಸಾಗರ ಯೋಜನೆ, ಹಾರಂಗಿ ಯೋಜನೆ, ಹೇಮಾವತಿ ಯೋಜನೆ ಮತ್ತು ಕಬಿನಿ ಯೋಜನೆ. ಹಾಗೆ ಈ ಒಂದು ಕ್ಷೇತ್ರದಲ್ಲಿ ಕಲೆ, ಸಾಹಿತ್ಯ, ಸಂಗೀತ, ನಾಟಕ, ನೃತ್ಯ ಈ ಒಂದು ಪ್ರಮುಖವಾದ ಕ್ಷೇತ್ರಗಳಲ್ಲಿ ಸಾಧನೆಗೈದ ಪ್ರಮುಖ ವ್ಯಕ್ತಿಗಳೆಂದರೆ ಈ ಒಂದು ಮೈಸೂರಲ್ಲಿ ಕಲೆ, ಮೈಸೂರನ್ನು ಕಲೆಯ ತವರೂರು ಎಂದು ಸಹ ಹೇಳಲಿಕ್ಕೆ ಸಾಧ್ಯವಾಗುತ್ತದೆ. ಕರಾವಳಿ ಜಿಲ್ಲೆಗಳು ಇಲ್ಲಿ ಯಕ್ಷಗಾನ ಪ್ರಮುಖವಾಗಿ ಕಂಡುಬರುತ್ತದೆ. ಮೈಸೂರಿನಲ್ಲಿ ಸರ್ಕಾರಿ ಅನುದಾನಿತ ನಾಟಕ ತಂಡ ರೆಪರ್ಟರಿ ರಂಗಾಯಣ ಸ್ಥಾಪನೆಯಾಗಿದೆ. ಇದೊಂದು ನಾಟಕ ತಂಡವಾಗಿದೆ. ಮತ್ತು ಹಾಸನದ ರಾಜಾರಾವ್, ಇದು ಇಂಗ್ಲಿಷ್ ಕಾದಂಬರಿ, ದಕ್ಷಿಣ ಕನ್ನಡದ ಶಿವರಾಮ್ ಕಾರಂತ ಜ್ಞಾನಪೀಠ ಪ್ರಶಸ್ತಿ, ಮೈಸೂರಿನ ಕೆ ಎಸ್ ನರಸಿಂಹಸ್ವಾಮಿ ಕನ್ನಡದ ಭಾವಗೀತೆ ಮುಂತಾದ ಪ್ರಮುಖ ಸಾಹಿತಿಗಳಿದ್ದಾರೆ. ಮತ್ತು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರ, ಮೈಸೂರು ಮೈಸೂರು ಒಡೆಯರ ಕಾಲದಲ್ಲಿ ಶಿಕ್ಷಣಕ್ಕೆ ಅತ್ಯಂತ ಅಧಿಕವಾದ ರೀತಿಯಲ್ಲಿ ಪ್ರೋತ್ಸಾಹ ದೊರಕಿಸುತ್ತಾರೆ. ಮತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಆರಂಭವಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ವಿಶ್ವವಿದ್ಯಾಲಯವಿದೆ. ಆಹಾರ ಸಂಶೋಧನಾ ಸಂಸ್ಥೆ ಸಿ ಎಫ್ ಟಿ ಆರ್ ಇದೆ, Central Food Technology Research Institute. ಶಿಶು ಮರಣ ಪ್ರಮಾಣ ಕೆಳಮಟ್ಟದಲ್ಲಿದೆ ಮತ್ತು ತಾಯಂದಿರ ಮರಣ ಪ್ರಮಾಣ ಕೆಳಮಟ್ಟದಲ್ಲಿದೆ. ಮತ್ತು ಆಗಲೇ ಹೇಳಿದಾಗೆ ಮಂಡ್ಯ ಜಿಲ್ಲೆಯು ಸಕ್ಕರೆಗೆ ಪ್ರಸಿದ್ಧ ಫೇಮಸ್ ಆಗಿದೆ. ಮತ್ತು ಹಾಸನ, ಚಿಕ್ಕಮಗಳೂರು ಕಾಫಿ, ಯಕ್ಷಗಾನ, ಕರಾವಳಿ ಜಿಲ್ಲೆಗಳು ಕಂಸಾಳೆ, ಚಾಮರಾಜನಗರ. ಇಲ್ಲಿ ಸೋಮನಾಥಪುರ, ಬೇಲೂರು ಬೇಲೂರು ಚೆನ್ನಕೇಶವ ಮದನಿಕೆ ವಿಗ್ರಹಗಳು, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಏಕಶಿಲಾ ವಿಗ್ರಹ, ಹಳೆಬೀಡು, ಮುನ್ ಮೂಡುಬಿದಿರೆ ಮುಂತಾದವುಗಳು ಪ್ರಮುಖವಾದ ಪ್ರವಾಸಿ ತಾಣಗಳಿವೆ.
ಸೊ ನಂತರ ಇಲ್ಲಿ ಕಾವೇರಿ ನದಿಯು ನಮ್ಮ ರಾಜ್ಯದ ಜೀವಧಾರೆ ಒಂದು ಒಂದು ನದಿಯಾಗಿದೆ. ಇದು ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಮತ್ತು ಇಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಸ್ವತಂತ್ರ ಹೋರಾಟಗಾರರು, ಗಾಂಧೀಜಿಗೆ ಪ್ರಿಯರಾಗಿದ್ದ ಖಾದಿ ಕೇಂದ್ರಗಳು ಕುದ್ಮಲ್ ರಂಗರಾವ್, ತಗಡೂರು ರಾಮಚಂದ್ರರಾವ್ ಮುಂತಾದ ಅನೇಕ ಅನೇಕರು ಈ ಒಂದು ಮೈಸೂರು ವಿಭಾಗದಲ್ಲಿ ಪ್ರಮುಖವಾಗಿ ಸ್ವತಂತ್ರ ಹೋರಾಟಗಾರರಾಗಿ ಕಂಡುಬರ್ತಾರೆ ಸ್ನೇಹಿತರೆ. ಸೊ thank you, ಧನ್ಯವಾದಗಳು ಸ್ನೇಹಿತರೆ. ಎಲ್ಲರೂ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಆದಷ್ಟು ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರ್ಯಾರು ಹೊಸದಾಗಿ ಕಾಂಪಿಟೇಟಿವ್ ಫೀಲ್ಡ್ಗೆ ಬಂದಿದ್ದಾರೋ ಎಲ್ಲರಿಗೂ ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. Thank you, ಧನ್ಯವಾದಗಳು.